ನಮಸ್ಕಾರ ಫ್ರೆಂಡ್ಸ್, Maruthi Tech and Fun ಸ್ವಾಗತ. ಸುಪ್ರೀಂ ಕೋರ್ಟ್ ಆದೇಶದಂತೆ ಟೆಲಿಕಾಂ ನಿಯಂತ್ರಣ ಪ್ರಾಧಿಕಾರ ಹೊಸ ಕೇಬಲ್ ನೀತಿಯನ್ನು ಜಾರಿಗೆ ತಂದಿದೆ. ಗ್ರಾಹಕರಿಗೆ ಅನಗತ್ಯ ಒಂದು ಚಾನೆಲ್ ಕಿರಿಕಿರಿಯನ್ನು ತಪ್ಪಿಸಲು ಈ ಒಂದು ಹೊಸ ನೀತಿ ಜಾರಿಗೆ ಆಗುತ್ತಿದೆ. ಇದರ ಅನ್ವಯ ಚಾನೆಲ್ಗಳ ಆಯ್ಕೆ ಗ್ರಾಹಕರಿಗೆ ಆಗಿರುತ್ತೆ. ತಮಗೆ ಎಷ್ಟು ಚಾನೆಲ್ಗಳು ಬೇಕೋ ಅಷ್ಟನ್ನು ಮಾತ್ರ ಅವರು ಆಯ್ಕೆ ಮಾಡಬಹುದು, ಅಷ್ಟಕ್ಕೆ ಮಾತ್ರ ಅವರು ಹಣವನ್ನು ಕೊಡಬಹುದು. ಸೊ ಹಾಗಾದ್ರೆ ಈ ಚಾನೆಲ್ಗಳನ್ನು ನಾವು ಹೇಗೆ ಸೆಲೆಕ್ಟ್ ಮಾಡಬೇಕು? ಸೊ ಬನ್ನಿ, ಈ ಬಗ್ಗೆ ನಾನು ನಿಮಗೆ ಫುಲ್ ಡೀಟೇಲ್ಸ್ ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಸೊ ಅದಕ್ಕೆ ಮುಂಚೆ ನೀವು ನಮ್ಮ Maruthi Tech and Fun ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದೇ ಇದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಫ್ರೆಂಡ್ಸ್, ಈ ಚಾನೆಲ್ಗಳನ್ನು ಸೆಲೆಕ್ಟ್ ಮಾಡೋಕ್ಕೋಸ್ಕರ ನೀವು ಒಂದು ವೆಬ್ಸೈಟ್ಗೆ ಹೋಗ್ಬೇಕಾಗುತ್ತೆ. ಸೊ ವೆಬ್ಸೈಟ್ ಹೆಸರು trai ಅಂತೇಳಿ, trai ಚಾನಲ್ ಸೆಲೆಕ್ಟರ್ ಅಂತೇಳಿ ಟೈಪ್ ಮಾಡಿದ್ರೆ ನೀವು ಗೂಗಲ್ ಅಲ್ಲಿ ನಿಮಗೆ ಆ trai ವೆಬ್ಸೈಟ್ ಸಿಗುತ್ತೆ. ಸೊ ನೀವು ನೋಡಿ ಕಾಣ್ಬೋದು channel dot trai dot government dot in. So government ನ ಒಂದು ವೆಬ್ಸೈಟ್ ಆಗಿದೆ ಇದು. ಸೊ ಇಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ trai ವೆಬ್ಸೈಟ್ ಓಪನ್ ಆಗುತ್ತೆ. ಸೊ ಕಾಣ್ಬೋದು friends, Telecom Regulatory Authority of India. So Bharat ಸರ್ಕಾರದ ಒಂದು ವೆಬ್ಸೈಟ್ ಇದು. ಸೊ ಇಲ್ಲಿ ಕೆಳಗೆ ಬಂದ್ರೆ ನೀವು ಗೆಟ್ ಸ್ಟಾರ್ಟೆಡ್ ಅಂತ ಇರುತ್ತೆ ಫ್ರೆಂಡ್ಸ್. ಜಸ್ಟ್ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಆನಂತರ ಇಲ್ಲಿ ಸ್ಟೆಪ್ ವೈಸ್ ಕೇಳುತ್ತೆ ಅದು. ನಿಮ್ಗೆ ಯಾಕೆ ಕೇಳುತ್ತಪ್ಪ ಅಂದ್ರೆ ನಿಮ್ಗೆ ಇಲ್ಲಿ ನೀವು ಸ್ಟಾರ್ಟ್ ಮಾಡಿದ್ರೆ ನಿಮ್ಗೆ ನಿಮ್ಗೆ ಸಂಬಂಧಿಸಿದ ಚಾನೆಲ್ಗಳು ಮಾತ್ರ ನಿಮ್ಗೆ ತೋರಿಸುತ್ತೆ, ಇಲ್ಲದ್ರೆ ಸಾವಿರಾರು ಚಾನೆಲ್ಗಳು ತೋರಿಸುತ್ತೆ. ಸೊ ಇದರಿಂದ ಸೆಲೆಕ್ಟ್ ಮಾಡೋದು ತುಂಬಾನೇ ಲೇಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಇಲ್ಲಿ ಒಂದೊಂದಾಗಿ ನೀವು ಇಲ್ಲೇ ನಿಮ್ಮ ಆಪ್ಷನ್ ಅಲ್ಲಿ ಕೊಡ್ತಾ ಹೋಗಿ. ಸೊ ಇಲ್ಲಿ ಆಪ್ಷನ್ ಇದೆ ನೇಮು, ಮೊಬೈಲ್ ನಂಬರ್, ಇದನ್ನ ಕೊಟ್ಟರೆ ಕೊಡ್ಬೋದು, ಹಾಗೇನೆ ಬಿಡ್ಬೋದು. ಸೊ ಇಲ್ಲಿ ಸರ್ವಿಸ್ ಪ್ರೊವೈಡರ್ ಡೀಟೇಲ್ಸ್ ಅಂತ ಇದೆ ನೋಡಿ, ಇದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಯಾವ್ದಿದೆ ನೋಡಿ ಮೊದಲು. Airtel D T H, dish TV, Reliance, Sun Direct, Tata Sky, videocon, ಇದರ್ಸ್ ಏನಿದೆನೋ ಅದನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ಇಲ್ಲಿ ನಾನು dish tv ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆನಂತರ ಈ ನಂತರ ಕಂಟಿನ್ಯೂ ಕೊಡ್ತಾ ಇದ್ದೀನಿ. ಸೊ ಆನಂತರ ಇಲ್ಲಿ karnataka ಅಂತ ನಾನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. So continue. ಆನಂತರ ನಿಮಗೆ ಯಾವ್ಯಾವ ಲ್ಯಾಂಗ್ವೇಜ್ಗಳು ನಿಮಗೆ ಚಾನಲ್ಸ್ ಬೇಕು, ಹಿಂದಿ ಬೇಕಾ, ಇಂಗ್ಲೀಷ್, ನಿಮ್ಗೆ ಯಾವ್ದು ಅನುಕೂಲನೋ ಅದನ್ನ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ಇಲ್ಲಿ ಹಿಂದಿನೇ ಕೊಡ್ತೀನಿ, ಇಂಗ್ಲೀಷನ್ನು ಕೊಡ್ತೀನಿ, ಹಾಗೇನೆ kannada ಕೊಡ್ತಾ ಇದ್ದೀನಿ. ಮೂರು ಲ್ಯಾಂಗ್ವೇಜ್ ಕೊಡ್ತಾ ಇದ್ದೀನಿ. ಸೊ ಆನಂತರ ಕಂಟಿನ್ಯೂ ಕೊಡ್ತಾ ಇದ್ದೀನಿ. ನಿಮ್ಗೆ ಯಾವ ಲ್ಯಾಂಗ್ವೇಜ್ ಬೇಕೋ ಅದನ್ನ ನೀವೆಲ್ಲ ಕೊಟ್ಕೊಳ್ಳಿ. ಸೊ ಆನಂತರ ನಿಮ್ಗೆ ಯಾವ ರೀತಿಯಾದ ಚಾನಲ್ಸ್ ಬೇಕು ನಿಮ್ಗೆ ಇಲ್ಲಿ ಸೆಲೆಕ್ಟ್ ಮಾಡಿ. ಸ್ಪೋರ್ಟ್ಸ್ ಬೇಕಿದ್ರೆ ಸ್ಪೋರ್ಟ್ಸ್ ಕ್ಲಿಕ್ ಮಾಡ್ಕೊಡ್ರಿ. ಆಮೇಲೆ ಮ್ಯೂಸಿಕ್ ಅಂದ್ರೆ ಮ್ಯೂಸಿಕ್, ನಿಮ್ಗೆ ಏನು ನಿಮ್ಗೆ ಇಂಟ್ರೆಸ್ಟ್ ಇದೆ ಅದರ ಬಗ್ಗೆ ಮಾಡ್ಕೊಳ್ಳಿ. ನಾನಿಲ್ಲಿ ಮ್ಯೂಸಿಕ್, ಸ್ಪೋರ್ಟ್ಸ್, ಆನಂತರ ಕಿಡ್ಸ್ ಚಾನಲ್ ಅನ್ನು, ಹಾಗೇನೆ ಜನರಿಕ್ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ಇನ್ಫೋಟೈನ್ಮೆಂಟ್ ಅಂದ್ರೆ ಈಗ ಇನ್ಫೋಟೈನ್ಮೆಂಟ್ ಅಂದ್ರೆ ಏನ್ ಬರುತ್ತೆ ನಿಮಗೆ national Geographic channel, history channel, ಇಂಥ ಚಾನಲ್ಗಳು ನಿಮಗೆ ಇನ್ಫೋಟೈನ್ಮೆಂಟ್ ನಲ್ಲಿ ಸಿಗುತ್ತವೆ. ಸೊ ಆನಂತರ ಮೂವಿ ಚಾನಲ್ ಕೂಡ ಬೇಕು ನನಗೆ. ಸೊ ನಂತರ ಮಿಸಲೇನಿಯಸ್ ನ್ಯೂಸ್, ಆಲ್ಮೋಸ್ಟ್ ಎಲ್ಲ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಸೊ ಆನಂತರ ಕಂಟಿನ್ಯೂ ಕೊಡ್ತಾ ಇದ್ದೀನಿ. ಇಲ್ಲಿ ನಿಮಗೆ ಕೇಳುತ್ತೆ hd ಬೇಕಾ ಅಥವಾ sd ಬೇಕಾ ಅಂತ. ನಿಮ್ಮ ಟಿವಿ ಚೆನ್ನಾಗಿ hd ಸಪೋರ್ಟ್ ಆಗ್ತಾ ಇದ್ರೆ ನೀವು hd ಸೆಲೆಕ್ಟ್ ಮಾಡ್ಕೊಳ್ಳಿ. ಸಾಮಾನ್ಯವಾದ ಟಿವಿ ಇದ್ರೆ ನೀವು ಎಸ್ ಡಿನೇ ಸಾಕು. ಸೊ ನಾನು sd ಸೆಲೆಕ್ಟ್ ಮಾಡಿ ಕಂಟಿನ್ಯೂ ಕೊಡ್ತಾ ಇದ್ದೀನಿ.
ಸೊ ಇಷ್ಟು ಕೊಟ್ಟ ನಂತರ ನಿಮಗೆ ನೋಡಿ ಫ್ರೆಂಡ್ಸ್, ಆಟೋಮೆಟಿಕ್ ಆಗಿ ನಿಮಗೆ ಇಲ್ಲಿ ಬಂದ್ಬಿಡ್ತವೆ ಚಾನಲ್ಸ್. ಸೊ ನಿಮಗೆ ಯಾವ್ದು ಬೇಕೋ ಅದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ತಾ ಹೋದ್ರೆ ನಿಮಗೆ ಇಲ್ಲಿ ಕಾಣಬಹುದು ನಂಬರ್ ಆಫ್ ಚಾನಲ್ ಸೆಲೆಕ್ಟೆಡ್ ಅಂತ ಇಲ್ಲಿ ಬರುತ್ತೆ. ಆನಂತರ ರೇಟ್ಸ್ ಕೂಡ ಇಲ್ಲಿ ನಿಮಗೆ ಆಗ್ತಾ ಹೋಗುತ್ತೆ. ನಿಮಗೆ ಇನ್ನೊಂದು ಇಂಪಾರ್ಟೆಂಟ್ ಹೇಳ್ಬೇಕಪ್ಪ ಅಂದ್ರೆ ನಿಮಗೆ ನಿಮಗೆ ನೂರಕ್ಕೂ ಅಧಿಕ ಚಾನಲ್ಗಳು ಫ್ರೀಯಾಗಿ ಸಿಗುತ್ತವೆ. ಅದರ ಕಾಸ್ಟ್ ನಿಮಗೆ ಕೇವಲ ನೂರ ಮೂವತ್ತು ರೂಪಾಯಿ, ಹಾಗೇನೆ ಪ್ಲಸ್ ಜಿ ಎಸ್ ಟಿ ಇರುತ್ತೆ. ಅಷ್ಟರಲ್ಲಿ ನಿಮಗೆ ಅದು ಸಿಗುತ್ತೆ. ಇವೆಲ್ಲ ಪೇಡ್ ಚಾನಲ್ಸ್. ನೀವು ಆ ನೂರು ಚಾನಲ್ ಏನ್ ನೋಡ್ತಿರಲ್ಲ ಅದೆಲ್ಲ ಫ್ರೀ ಅಂದ್ರೆ ನಿಮ್ಗೆ ನೂರ ಮೂವತ್ತು ರೂಪಾಯಿದಲ್ಲೇ ಬಂದು ಹೋಗುತ್ತೆ. ಆದ್ರೆ ಈ ಚಾನಲ್ಸ್ಗಳು ಎಷ್ಟು ಅಮೌಂಟ್ ಅನ್ನು ನೀವು ಕಟ್ಟಬೇಕಾಗುತ್ತೆ. ಸೊ ನಿಮ್ಗೆ ಯಾವ್ದು ಬೇಕೋ ಅದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ನಿಮ್ಗೆ ಒಂದೊಂದಾಗಿ ಸೆಲೆಕ್ಟ್ ಮಾಡ್ತಾ ಹೋಗ್ತೀನಿ. ನನಗೆ ಪೋಕೋ ಬೇಕು, ಸೋನಿಕ್, ಈ ರೀತಿಯಾಗಿ ಇಂಡಿವಿಜುವಲ್ ಚಾನಲ್ಸ್ ಅನ್ನು ಇಲ್ಲಿ ಸೆಲೆಕ್ಟ್ ಮಾಡ್ತಾ ಹೋಗ್ಬೋದು. ನಿಮ್ಗೆ ಯಾವ್ದು ಇಷ್ಟನೋ, ನಿಮ್ಗೆ ಯಾವ ಚಾನಲ್ ಬೇಕೋ ಅವೆಲ್ಲ ಸೆಲೆಕ್ಟ್ ಮಾಡಿದ್ರೆ ನಿಮ್ಗೆ ಆಟೋಮೆಟಿಕ್ ಆಗಿ ಇಲ್ಲಿ ನಿಮ್ಗೆ ಕಾಣುತ್ತೆ ನೋಡಿ, ಪೇ ಟು ಫ್ರೀ ಇಷ್ಟ ಆಯ್ತು, ಅಮೌಂಟ್ ಇಷ್ಟ ಆಯ್ತು ಅಂತೆಲ್ಲ ತೋರಿಸ್ತಾ ಇರ್ತೈತೆ ಇಲ್ಲಿ ಪಕ್ಕದಲ್ಲಿ. ನಿಮ್ಗೆ ಸುಮ್ಮನೆ ಜಸ್ಟ್ ಸೆಲೆಕ್ಟ್ ಮಾಡ್ತಾ ಹೋಗಿ ಫ್ರೆಂಡ್ಸ್. ಹೀಗೆ ನಿಮ್ಗೆ ಯಾವ್ದು ಬೇಕೋ ಚಾನಲ್ಸ್ ಅದನ್ನ ಸೆಲೆಕ್ಟ್ ಮಾಡಿದ್ರೆ ನಿಮ್ಗೆ ಆಟೋಮೆಟಿಕ್ ಆಗಿ ಇಲ್ಲಿ ರೇಟ್ಸ್ ಬಂದ್ಬಿಡುತ್ತೆ. ಸೊ ಇದು ಇಂಡಿವಿಜುವಲ್ ಆಗಿ ಅಂದ್ರೆ ಒಂದೊಂದಾಗಿ ಪಿಕ್ ಮಾಡ್ತಾ ಹೋಗೋದು ಚಾನಲ್ಸ್. ಬಟ್ ನಿಮ್ಗೆ ಬಕೆಟ್ ಆಗಿ ಅಂದ್ರೆ ಒಂದಾಗಿ ಒಂದು ಗುಚ್ಛ, ಒಂದು ಗ್ರೂಪ್ ತರ ಬೇಕು ನಿಮ್ ಚಾನಲ್ಸ್ ಅಂದ್ರೆ ನೀವು ಅದಕ್ಕೂ ಕೂಡ ಇಲ್ಲಿ ವ್ಯವಸ್ಥೆ. ಸೊ ಅದಕ್ಕೋಸ್ಕರ ಏನ್ ಮಾಡ್ಬೇಕಾಗುತ್ತೆ, ನೀವು ಇಲ್ಲಿ ಕೆಳಗೆ ಹೋದ್ರೆ ನೋಡಿ ಇಲ್ಲಿ ಮೇಲೆ ಕಾಣ್ತಾ ಇದೆ ನೋಡಿ ಪೇ ಚಾನಲ್ಸ್, ಆನಂತರ ಫ್ರೀ ಟು ಏರ್ ಚಾನಲ್ಸ್, ಆನಂತರ ಚಾನಲ್ ಬಕೆಟ್ ಲಿಸ್ಟ್ ಅಂತ ಹೇಳಿ ಇವೆಲ್ಲ pay channels. So free to air channels ಅಂತ ನೀವು ಕ್ಲಿಕ್ ಮಾಡಿದ್ರೆ ಸಾಕು, ನಿಮ್ಗೆ ತುಂಬಾ ಚಾನಲ್ಸ್ ಬರ್ತವೆ. ಇವೆಲ್ಲ ಫ್ರೀ ಆಗಿ ಸಿಗುತ್ತೆ ನಿಮ್ಗೆ. ಸೊ ಇದಕ್ಕೇನು ನೀವು ಹಣ ಕೊಡ್ಬೇಕಾಗಿಲ್ಲ, ಇವೆಲ್ಲ ಫ್ರೀ. ಸೊ ನೀವು ಪೇಮೆಂಟ್ ಮಾಡ್ಲಿದ್ರು ಕೂಡ ನಿಮ್ಗೆ ಆಟೋಮೆಟಿಕ್ ಆಗಿ ನಿಮ್ಗೆ ಅವು ಕಾಣ್ತವೆ ಫ್ರೆಂಡ್ಸ್. ಇದು ಇಂಟರ್ನೆಟ್ ತುಂಬಾ ಸ್ಲೋ ಇರೋದ್ರಿಂದ ಇಲ್ಲಿ ತುಂಬಾ ನಿಧಾನವಾಗಿ ಓಪನ್ ಆಗುತ್ತವೆ. ಸೊ ಕಾಣ್ಬೋದು ಫ್ರೆಂಡ್ಸ್, ತುಂಬಾ ಚಾನಲ್ಸ್ ಇವೆ ಇಲ್ಲಿ, ಇವೆಲ್ಲ ನಿಮ್ಗೆ ಫ್ರೀ ಆಗಿ ಸಿಗುತ್ತೆ. ಸೊ ಆನಂತರ ಪಕ್ಕದಲ್ಲಿ ಚಾನಲ್ ಬಕೆಟ್ ಲಿಸ್ಟ್ ಅಂತ ಇದೆ ನೋಡಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ ನಾನೀಗ. ಇಲ್ಲಿ ನಿಮ್ಗೆ ಬಕೆಟ್ ತರ ಅಂದ್ರೆ ಒಂದು ಗುಚ್ಛವಾಗಿ ಅವು ಚಾನಲ್ಸ್ ಅನ್ನು ಇಲ್ಲಿ ಪಿಕ್ ಮಾಡಿ ಇಟ್ಟಿರ್ತಾರೆ. ಸೊ ಅದರಲ್ಲಿ ನಿಮಗೆ ಸ್ವಲ್ಪ ಅಮೌಂಟ್ ಅನ್ನು ಕಡಿಮೆ ಇರುತ್ತೆ. ಸೊ ನಿಮ್ಗೆ ಯಾವ್ದು ಬೇಕಾದ್ರೂ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬಹುದು. ನಾನಿಲ್ಲಿ ಒಂದು kannada ಒಂದು kannada ನೋಡ್ತೇನೆ. ಇಲ್ಲಿ ನೋಡಿ kannada ವ್ಯಾಲ್ಯೂ ಅಂತ ಒಂದಿದೆ. ಸೊ kannada ವ್ಯಾಲ್ಯೂನ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. kannada ವ್ಯಾಲ್ಯೂ ಕ್ಲಿಕ್ ಮಾಡಿದ್ರೆ ನಿಮಗೆ ಅದು ಚಾನಲ್ಸ್ ಎಷ್ಟು ತೋರಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಸ್ಟಾರ್ ಸುವರ್ಣ ಹತ್ತೊಂಬತ್ತು ರೂಪಾಯಿ ಇದೆ. ಒಂದು ನಿಮಿಷ, ಈ ವೆಬ್ಸೈಟಲ್ಲಿ ಸ್ವಲ್ಪ ಪ್ರಾಬ್ಲಮ್ ಏನಂದ್ರೆ ನೀವು ಕ್ಲಿಕ್ ಮಾಡಿದ ನಂತರ ಮತ್ತೆ ಮೇಲೆ ಹೋಗ್ಬಿಡುತ್ತೆ, ಮತ್ತೆ ನಾವು ಹುಡುಕಿ ಕೆಳಗೆ ತರಬೇಕಾಗುತ್ತೆ ಚಾ ಇದನ್ನ. ಸೊ ಇದೊಂದು ವೆಬ್ಸೈಟ್ನ ಪ್ರಾಬ್ಲಮ್ ಇದೆ.
ನಾನು ಸೊ ಇಲ್ಲಿದೆ ನಾನು ಹಾಕಿದ್ದು. ಸೊ ಇಲ್ಲಿ ನೋಡ್ಬೋದು, kannada ವ್ಯಾಲ್ಯೂ ನಾನು ಸೆಲೆಕ್ಟ್ ಮಾಡಿದೆ. ಇದು ಮೂವತ್ತು ರೂಪಾಯಿ. ಜಸ್ಟ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಸಾಕು, ಇಲ್ಲಿಗೆ ನಿಮಗೆ ಮೂವತ್ತು ರೂಪಾಯಿ ಆ್ಯಡ್ ಆಗಿಬಿಡುತ್ತೆ. ಸೊ ಇಲ್ಲಿ ನೋಡಿ ಫ್ರೆಂಡ್ಸ್, ಸ್ಟಾರ್ ಸುವರ್ಣ ಹತ್ತೊಂಬತ್ತು ರೂಪಾಯಿ, ಸ್ಟಾರ್ ಇವೆಲ್ಲ ಸೇರಿದ್ರೆ ತುಂಬಾನೇ ದುಡ್ಡಾಗುತ್ತೆ. ಬಟ್ ಇವರು ಕೇವಲ ಮೂವತ್ತು ರೂಪಾಯಿಗೆ ಇಷ್ಟು ಚಾನಲ್ಸ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಒಂದು ನಾಲ್ಕು ಎಂಟು ಚಾನಲ್ಸ್ ನಿಮಗೆ ಬರುತ್ತೆ ಇಲ್ಲಿ. ಜಸ್ಟ್ ಇದನ್ನ ಸೆಲೆಕ್ಟ್ ಮಾಡಿದ್ರೆ ಸಾಕು, ಇಲ್ಲಿ ಆಟೋಮೆಟಿಕ್ ಆಗಿ ಅವಾಗ ಇಲ್ಲಿ ನೋಡಿ ಫ್ರೆಂಡ್ಸ್, ಆ ನಿಮಗೆ free channel ಜೊತೆಗೆ ಇದ್ದಂತ ಆ ನೂರ ಮೂವತ್ತು ಪ್ಲಸ್ ಜಿ ಎಸ್ ಟಿ ಜೊತೆಗೆ ಇದು ಕೂಡ ನಿಮಗೆ ಆ್ಯಡ್ ಆಗಿ ಇಲ್ಲಿ ಇನ್ನೂರ ಎರಡು ರೂಪಾಯಿ ಆಯ್ತು. ಹೀಗೆ ನೀವು ಚಾನಲ್ ಚಾನಲ್ ಸೆಲೆಕ್ಟ್ ಮಾಡ್ತಾ ಹೋಗ್ಬೇಕು. ನೀವು ಬಕೆಟ್ ಆದ್ರೂ ಸೆಲೆಕ್ಟ್ ಮಾಡ್ಬೋದು, ಇತ್ತಾಗ ಇಂಡಿವಿಜುವಲ್ ಆಗಿ ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ನಿಮಗೆ ಯಾವುದು ನಿಮಗೆ ಅನುಕೂಲ ಆಗುತ್ತೋ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಸೆಲೆಕ್ಟ್ ಮಾಡ್ತಾ ಹೋದ ನಂತರ ನಿಮಗೆ ಅದು ಏನಾಗುತ್ತೆ, ನಿಮಗೆ ಒಂದು ಅಮೌಂಟ್ ಇಲ್ಲಿ ಇದಾಗುತ್ತೆ. ಸೊ ಇದೆಲ್ಲ ಆದ ನಂತರ ನೀವು ಏನ್ ಮಾಡ್ಬೇಕಾಗುತ್ತೆ, ಇಲ್ಲಿ ಆಪ್ಟಿಮೈಸ್ ಅಂತ ಒಂದು ಆಪ್ಷನ್ ಇದೆ ಫ್ರೆಂಡ್ಸ್. ನಾನು ಈಗ ಸೆಲೆಕ್ಟ್ ಮಾಡಿದ ಚಾನಲ್ಸ್ ನೋಡಿ, ಈಗ ನಾಲ್ಕು ಪೇ ಒಂದು ಬಕೆಟ್, ನಾಲ್ಕು ಪೇ ಚಾನಲ್ ಸೆಲೆಕ್ಟ್ ಮಾಡಿದ್ದೀನಿ, ಹಾಗೆ ಒಂದು ಬಕೆಟ್ ಸೆಲೆಕ್ಟ್ ಮಾಡಿದ್ದೀನಿ. ಸೊ ಇದೆಲ್ಲ ಸೇರಿ ನನಗೆ ಇನ್ನೂರ ಎರಡು ರೂಪಾಯಿ ಆಗಿದೆ. ಸೊ ಅದಕ್ಕೋಸ್ಕರ ನಾನು ಏನ್ ಮಾಡ್ತಾ ಇದ್ದೀನಿ, ಈಗ ಆಪ್ಟಿಮೈಸ್ ಮಾಡ್ತಾ ಇದ್ದೀನಿ. ಸೊ ಆಪ್ಟಿಮೈಸ್ ಮೇಲೆ ಹೋದ್ರೆ ನಿಮ್ಗೆ ಆಟೋಮೆಟಿಕ್ ಆಗಿ ನೀವು ಈ ಚಾನಲ್ ಸೆಲೆಕ್ಟ್ ಮಾಡಿದ ಎಲ್ಲ ಒಂದು ಈ ಡೀಟೇಲ್ಸ್ ಇಲ್ಲಿ ಬಂದ್ಬಿಡುತ್ತೆ. ಸೊ ಇಲ್ಲಿ ನೀವು ಕಾಣ್ಬೋದು ಡಿಸ್ಕ್ರಿಪ್ಷನ್ ಟೋಟಲ್ ನಿಮಗೆ ಟ್ವೆಂಟಿ ಫೈವ್ free channels ಇದೆ, ನಂಬರ್ ಆಫ್ ಪೇ ಚಾನಲ್ಸ್ ನಾಲ್ಕಿದೆ, ಹಾಗೇನೆ ನಂಬರ್ ಆಫ್ ಬಕೆಟ್ ಒನ್ ಇದೆ. ಸೊ ಎಲ್ಲ ಸೇರಿ ನನಗೆ ಇನ್ನೂರ ಎರಡು ರೂಪಾಯಿ ಒಂದು ಪ್ರೈಸ್ ಮಂತ್ಲಿ ಆಗುತ್ತೆ. ಸೊ ಈ ರೀತಿಯಾಗಿ ಮಾಡಿದ ನಂತರ ನೀವು ಇಲ್ಲಿ ಡೌನ್ಲೋಡ್ ಬಟನ್ ಇದೆ, ಹಾಗೇನೆ ಪ್ರಿಂಟ್ ಆಪ್ಷನ್ ಇದೆ. ಸೊ ಇದನ್ನ ತೆಗೆದುಕೊಂಡೋಗಿ ನೀವು ನಿಮ್ಮ ಕೇಬಲ್ ಟಿವಿ ಆಪರೇಟರ್ಗೆ ಇದನ್ನ ಕೊಡ್ಬೋದು. ಸೊ ಕೊಟ್ಟ ನಂತರ ಅವ್ರು ಏನ್ ಮಾಡ್ತಾರೆ, ನಿಮ್ಗೆ ನಿಮ್ಗೆ ಯಾವ ಸೆಲೆಕ್ಟ್ ಮಾಡಿದ್ರೆ ಅದೇ ಚಾನೆಲ್ಗಳನ್ನು ನಿಮ್ಮ ಟಿವಿಯಲ್ಲಿ ಬರುತ್ತೆ. ಸೊ ಇದಿಷ್ಟು ಈ ವಿಡಿಯೋದ ಮಾಹಿತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಇದ್ರೆ ಒಂದು ಲೈಕ್ ಅನ್ನು ಕೊಡಿ. ಹಾಗೇನೆ ಇಲ್ಲಿವರೆಗೂ ನೀವು ನಮ್ಮ Maruthi Tech and Fun ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದೇ ಇದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಧನ್ಯವಾದಗಳು.